ನಮಸ್ತೆ, welcome to the show doctor.
ನಮಸ್ಕಾರ, thank you.
ನನ್ನ ಮೊದಲನೇ ಕ್ವಶನ್ ಏನಂದರೆ, Fertility ಅನ್ನೋದು ಪುರುಷರಲ್ಲಿ ಮಾತ್ರ ಇಂಪಾರ್ಟೆಂಟ್ ಆಗುತ್ತಾ ಅಥವಾ ಮಹಿಳೆಯರಲ್ಲಿ ಇದು ಯಾವ ರೀತಿ ಇಂಪಾರ್ಟೆಂಟ್ ಆಗುತ್ತೆ, ಯಾವ ರೀತಿ ಕೆಲಸ ಮಾಡುತ್ತೆ?
ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ ಮೇಡಮ್. ಈಗ ಈ ಒಂದು ಫ್ಯಾಕ್ಟ್ಸಿಂದ ಶುರು ಮಾಡೋಣ. ಇವಾಗ ಲೇಟೆಸ್ಟ್ ಫ್ಯಾಕ್ಟ್ಸ್ ಏನು ಹೇಳುತ್ತೆ ಅಂದರೆ, ಒಬ್ಬ ಪುರುಷ ಅವನು ಇವಾಗ ಜನ್ರೇಟ್ ಮಾಡ್ತಾ ಇರೋ ಸ್ಪರ್ಮ್ಸು ಅವರ ಅಜ್ಜ ಎಷ್ಟು ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ, ಅವರಿಂದ 50% ಅಷ್ಟು ಕಮ್ಮಿ sperms ಇವಾಗ ಪ್ರೊಡ್ಯೂಸ್ ಆಗ್ತಾ ಇದೆ. ಎವಿಡೆನ್ಸ್ ಇದು ಹೇಳುತ್ತೆ. ಹೆಂಗಸರಲ್ಲೂ ಏನಾಗಿದೆ ಅಂದರೆ, ಇವಾಗ ಒಬ್ಬಳು ಹೆಂಗಸಿರ್ತಾಳೆ, 20 ಇಯರ್ಸಲ್ಲಿ ಇರುತ್ತೆ ಈ ಹೆಂಗಸು. ಅವಳ ಎಗ್ ಕ್ವಾಲಿಟಿ ಹೆಂಗಿದೆ ಅಂದರೆ, it is equivalent ಅವರ ಅಜ್ಜಿ 35ನೇ ವರ್ಷದಲ್ಲಿ ಎಷ್ಟು ಎಗ್ ಕ್ವಾಲಿಟಿ ಇತ್ತು ಆ ಕ್ವಾಲಿಟಿಗಿಂತ ಕಮ್ಮಿ ಇದೆ ಇವಾಗ. ಸೊ ಇದು ಲೇಟೆಸ್ಟ್ ಸ್ಟ್ಯಾಟಿಸ್ಟಿಕ್ಸ್ ಹೇಳುತ್ತೆ. ಸೊ ಇದಕ್ಕೆ ಕಾರಣಗಳು ಸಾಕಷ್ಟು ಹಲವಾರು ಇದೆ, ಬಟ್ ಈ ಪರಿಸ್ಥಿತಿ ಹೆಂಗಿದೆ ಅಂತ ಸಿಚುಯೇಷನ್ಸು. ಸೊ ಅದಕ್ಕೆ ಈ ನಡುವೆ ಈ ಮಕ್ಕಳು ಮಾಡ್ಕೊಳ್ಳೋದಕ್ಕೆ ಈ ಒಂದು ದೊಡ್ಡ ಕ್ರೈಸಿಸ್ ಅಂತ ಕರಿತಾ ಇದ್ದಾರೆ. ನಮಗೆ ಯಾವ ಥರದ್ದು ಒಂದು ಸಿವಿಲೈಸೇಷನ್ನ ಡಿಸ್ಟ್ರಾಯ್ ಮಾಡೋದಕ್ಕೆ ಯಾವ ಆಟಮ್ ಬಾಂಬು ಬೇಕಾಗಿಲ್ಲ, ಇದೇ ಒಂದು ಟಿಕ್ಕಿಂಗ್ ಟೈಮ್ ಬಾಂಬ್ ಆಗೋಗ್ಬಿಟ್ಟಿದೆ ಇವಾಗ. Fertility ರೇಟು ಸಿಗ್ನಿಫಿಕೆಂಟಾಗಿ ಡೌನ್ ಆಗ್ತಾಯಿದೆ. ನೀವೇ ನಿಮ್ಮ ಫ್ಯಾಮಿಲಿಗಳಲ್ಲಿ ನೋಡಿ, ನಿಮ್ಮ ತಂದೆ ತಾಯಿಗಳಿಗೆ ಎಷ್ಟು ಜನ ಬ್ರದರ್ ಸಿಸ್ಟರ್ಸ್ ಇದ್ದಾರೆ, ನಿಮ್ಮ ಅಜ್ಜಂದ್ರಿಗೆ ಅಜ್ಜಿಗೆ ಎಷ್ಟು ಬ್ರದರ್ ಸಿಸ್ಟರ್ಸ್ ಇರ್ತಾರೆ. ಈಗ ನೀವು ಒಂದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಾ, ಆಮೇಲೆ ಎರಡು ಮಾಡ್ಕೋಬೇಕು ಅಂದರೆ ಎಷ್ಟು ಕಷ್ಟಪಡ್ತಾ ಇದ್ದೀರಾ ಎರಡು ಮಕ್ಕಳು ಮಾಡ್ಕೊಳ್ಳೋದಕ್ಕೆ ಅಂತ. ಸೊ Fertility ರೇಟು ಸಾಕಷ್ಟು ಕಮ್ಮಿ ಆಗ್ತಾಯಿದೆ, ತುಂಬ ಕಮ್ಮಿ ಆಗ್ತಾಯಿದೆ. ಸೊ ಇದರಲ್ಲಿ ಬರೀ ಮೇಲ್ Fertility ಮಾತ್ರ ಅಲ್ಲ, ಈ ಫೀಮೇಲ್ ಫರ್ಟಿಲಿಟಿನೂ ತುಂಬ ತುಂಬ ಇಂಪಾರ್ಟೆಂಟು.
ಮೊದಲನೇದಾಗಿ Fertility ಕಮ್ಮಿ ಆಗೋದಕ್ಕೆ ಮೊದಲನೇದು ಒಂದು ಕಾರಣ ಅನ್ನೋದಾದ್ರೆ ಇಂಪಾರ್ಟೆಂಟ್ ಲೈಕ್ ಯಾವ್ದು ಅನ್ಬೋದು ನಾವು?
ಈ ಬಿಹೇವಿಯರ್ ಇರ್ಬೋದು, ಸ್ಮೋಕಿಂಗ್, ಆಲ್ಕೋಹಾಲ್ ಇರ್ಬೋದು, ಸೇಮ್ ಅಪ್ಲಿಕೇಶನ್ನು ಹೆಂಗಸರಲ್ಲೂ ಆಗುತ್ತೆ.